ನಮಸ್ಕಾರ ರೈತ ಮಿತ್ರರೇ, ಇವತ್ತಿನ ವಿಡಿಯೋದಲ್ಲಿ ಅಡಿಕೆ ಬೆಳೆಗೆ ಯಾವ ಥರ ಗೊಬ್ಬರ ಪೂರೈಕೆ ಮಾಡೋದು ಅನ್ನೋದನ್ನು ತೋರಿಸ್ಕೊಂಡು ಕೊಡ್ತೀನಿ. ನೋಡಿ, ಈ ಥರ ತುಂಬ ಹುಲ್ಲು ಬೆಳ್ಕೊಂಡಿರುತ್ತೆ. ಅಂದರೆ ನಾವು ಯಾವುದೇ ರೀತಿ ನಾವು ಬೇ ಬೇಸಾಯ ಮಾಡೋದಿಲ್ಲ ಅಂತ ಹೇಳಿದ್ರೆ, ನಾವು ಸಹಜ ಕೃಷಿ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿ ನಾವು ಬೇಸಾಯ ಮಾಡೋದಿಲ್ಲ. ಉಳುಮೆ ಮಾಡೋದ್ರಿಂದ ಏನಾಗುತ್ತೆ, ಬೇರು ಕಟ್ಟಾಗಿ ಏನು ಬೆಳವಣಿಗೆ ಹಂತದಲ್ಲಿ ಕುಂಠಿತ ಆಗುತ್ತೆ. ಈ ಥರ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡಿರುತ್ತಲ್ಲ, ಇದನ್ನೆಲ್ಲ ಬಿಡಿಸ್ಬಿಟ್ಟು ಸುತ್ತಲೂ ಕೂಡ ಗುಣಿ ಥರ ಮಾಡಿ ಅದಕ್ಕೆ ಒಂದು ಬಾಣಲಿ ಅಷ್ಟು, ಒಂದು ಗಿಡಕ್ಕೆ ಒಂದು ಬಾಣಲಿ ಅಷ್ಟು ನಾನು ಗೊಬ್ಬರನ ಹಾಕ್ತೀನಿ. ಯಾವ ಥರ ಬಿಡಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಂಡು ಕೊಡ್ತೇನೆ. ನೋಡಿ ನೋಡಿ ಈ ಸಸಿ ಬಂದ್ಬಿಟ್ಟು ನಾವು ಪ್ಲಾಂಟಿಂಗ್ ಮಾಡಿ ಒಂದೂವರೆ ವರ್ಷ ಆಗಿದೆ. ನೋಡಿ, ಒಂದು ವರ್ಷದಲ್ಲೇ ಯಾವ ಹಂತದಲ್ಲಿ ಇದೆ ನೋಡ್ಬೋದು ನೀವು. ಥರ ಪೂರ್ತಿಯಾಗಿ ಪಾತಿ ಮಾಡಿ ಅದರ ಮೇಲೆ ನಾವು ಹುಲ್ಲನ್ನು ಆಯ್ತು ನಾವು ಒದಗಿಸ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ, ಬೇಸಿಗೆಯಲ್ಲೂ ಕೂಡ ನಿಮಗೆ ಇನ್ನು ಮುಂದೆ ನಮಗೆ ಬೇಸಿಗೆ ಸ್ಟಾರ್ಟ್ ಆಗೋದ್ರಿಂದ ಬೇಸಿಗೆಯಲ್ಲಿ ಬಂದ್ಬಿಟ್ಟು ತೇವಾಂಶ ಕಾಪಾಡಿಸ್ಕೊಳ್ಳೋದಕ್ಕೆ, ನೀರಿನ ತೇವಾಂಶ ಕಾಪಾಡ್ಕೊಳ್ಳೋದಕ್ಕೆ ಮತ್ತು ನಾವು ಯಾವ ಥರ ಈಗ ಗೊಬ್ಬರನ ಪೂರೈಕೆ ಮಾಡೋದು ಅಂತ ನಾನು ತೋರಿಸ್ಕೊಂಡು ಕೊಡ್ತೇನೆ. ನೋಡಿ ನೋಡಿ ಮಿತ್ರರೇ, ಈ ಥರ ಪೂರ್ತಿಯಾಗಿ ಸುತ್ತಲೂ ಪಾತಿನ ಮಾಡಬೇಕು. ಪಾತಿನ ಮಾಡಿಕೊಂಡು ಪೂರ್ತಿಯಾಗಿ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಕ್ಲೀನ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನೋಡಿ ಇನ್ನೊಂದು ಕೂಡ ತೋರಿಸ್ತೀನಿ ಗುಣಿನ. ಈ ಥರ ಪೂರ್ತಿಯಾಗಿ ಒಂದು ಒಂದು ಒಂದೂವರೆ ಅಡಿಯಷ್ಟು ಆಗಲ ಸುತ್ತಲೂ ಪಾತಿ ಮಾಡ್ಕೊಬೇಕಾಗತ್ತೆ. ಪಾತಿ ಮಾಡ್ಕೊಂಡ ನಂತರ ನೋಡಿ ಈ ಥರ ಕಳ್ತಿರೋಂಥ ನೋಡಿ ಪೂರ್ತಿಯಾಗಿ ಕಳ್ತಿದೆ ಗೊಬ್ಬರ. ಈ ಥರ ಕಳ್ತಿರೋಂಥ ಗೊಬ್ಬರನ ನೋಡಿ ಒಂದು ಬಾಣಲಿಯಷ್ಟು ಹಾಕಿದ ಮನ್ ನಂತರ ಪೂರ್ತಿಯಾಗಿ ನೋಡಿ ಗೊಬ್ಬರನ ಹಾಕಿದ ನಂತರ ಈ ಥರ ಒಣಗಿರೋದನ್ನು ಈ ಥರ ಸಾಧ್ಯವಾದಷ್ಟು ಬುಡಕ್ಕೆ ಮುಚ್ಚಿಗೆ ಮಾಡಿ. ಮತ್ತೆ ಕಳ್ತಿರೋಂಥ ಗೊಬ್ಬರ ತೊಗೊಂಬಂದು ಒಂದು ಬಾಣಲಿಯಷ್ಟು ಬುಡಕ್ಕೆ ಹಾಕಿ ಅದರ ಮೇಲೆ ನೋಡಿ ಎಲ್ಲ ಹಾಕಿದ್ದೀವಿ. ಇಲ್ಲಿಂದ ನೋಡಿ ಇಷ್ಟೇ ಇಷ್ಟು ಎತ್ತರದಲ್ಲೇ ಇದೆ. ಅದರ ಮೇಲೆ ಈ ಥರ ಹೊದಿಕೆ ಮಾಡಿಬಿಟ್ರೆ ಸುತ್ತಲೂ ಪೂರ್ತಿಯಾಗಿ ಮಾಡ್ಕೊಂಬಿಟ್ರೆ ನಿಮಗೆ ಬೇಸಿಗೆಗಾಲದಲ್ಲಿ, ಇನ್ನು ಬೇಸಿಗೆಗಾಲ ಸ್ಟಾರ್ಟ್ ಆಗುತ್ತೆ, ಅವಾಗ ಏನಾಗುತ್ತೆ ಅಂದರೆ ನೀರಿನ ಹಾವಿ ಆಗೋದಿಲ್ಲ. ಈ ಥರ ಮಾಡಿಕೊಂಡ್ರೆ ನಿಮಗೆ ಗ್ರೋತ್ ಚೆನ್ನಾಗಿರುತ್ತೆ ಮತ್ತು ನಿಮಗೆ ಗೊಬ್ಬರ ನಿಮಗೆ ಬಿಸಿಲಿಗೆ ಎಕ್ಸ್ಪೋಸ್ ಆಗೋದ್ರಿಂದ ಗೊಬ್ಬರ ನಿಮಗೆ ಅದರಲ್ಲಿರೋಂಥ ಪೋಷಕಾಂಶಗಳಾಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಒಳಗಡೆ ಜೀವಾಣುಗಳು ಬಂದ್ಬಿಟ್ಟು ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇದರೊಳಗೆ ಜೀವಾಣು ವೃದ್ಧಿ ಆಗೋದಕ್ಕೆ ಈ ಒತ್ತಿಗೆ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಆಗುತ್ತೆ. ಈ ಥರ ಮೊದಲೇನು ಮಾಡಬೇಕು ಅಂದರೆ ಪಾತಿ ಮಾಡಿಕೊಂಡು ಪಾತಿ ಒಳಗಡೆ ಪಾತಿ ಪೂರ್ತಿಯಾಗಿ ಎಲ್ಲ ಬಿಡಿಸ್ಕೊಂಡಾದ್ಮೇಲೆ ಆ ಪಾತಿ ಒಳಗಡೆಗೆ ಒಂದು ಮಂಕ್ರಿಯಷ್ಟು ಅಥವಾ ಒಂದು ಬಾಣಲಿಯಷ್ಟು ಕೊಟ್ಟಿಗೆ ಗೊಬ್ಬರ, ನಾನು ಕುರಿ ಗೊಬ್ಬರ ಹಾಕ್ತಾ ಇದ್ದೀನಿ, ಕೊಟ್ಟಿಗೆ ಗೊಬ್ಬರ ಕೂಡ ನೀವು ಹಾಕ್ಬೋದು. ಹಾಕ್ಬಿಟ್ಟು ಅದ್ರ ಮೇಲೆ ಈ ಥರ ಒತ್ತಿಗೆ ಮಾಡೋದ್ರಿಂದ ಪೂರ್ತಿಯಾಗಿ ಸುತ್ತಲೂ ಎಲ್ಲ ಪೂರ್ತಿಯಾಗಿ ಒತ್ತಿಗೆ ಮಾಡೋದ್ರಿಂದ, ನಾನು ಹಿಂದೆ ತೋರಿಸಿದೆ ಆ ಥರ ಪೂರ್ತಿಯಾಗಿ ಒತ್ತಿಗೆ ಮಾಡೋದ್ರಿಂದ ನಿಮಗೆ ಜೀವಾಣು ವೃದ್ಧಿ ಆಗೋದಲ್ದಲೆ ನಿಮಗೆ ಗಿಡಕ್ಕೆ ಒಳ್ಳೆ ಬಲ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಈ ಹಂತದಲ್ಲಿ ಅಂತ ಹೇಳಿದ್ರೆ ಬೆಳೆಯೋ ಹಂತದಲ್ಲಿ ಯಾವುದೇ ಗಿಡಗಳಿಗಾಗಿರೋ ಅಡಿಕೆ ಗಿಡ ಆಗಿರ್ಬೋದು, ತೆಂಗಿನ ಗಿಡ ಆಗಿರ್ಬೋದು, ನಾನೀಗ ಅಡಿಕೆ ಗಿಡದ ಬಗ್ಗೆ ಹೇಳ್ತಾ ಇರೋದ್ರಿಂದ ಅಡಿಕೆ ಗಿಡಗಳಿಗೆ ನೀವು ಯಾವುದೇ ರೀತಿಯ ಸರ್ಕಾರಿ ಗೊಬ್ಬರಗಳನ್ನ ಬೆಳೆಸಬಾರ್ದು. D A P ಆಗಿರ್ಬೋದು, ಇಪ್ಪತ್ತು ಇಪ್ಪತ್ತು ಆಗಿರ್ಬೋದು, ಯೂರಿಯಾ ಆಗಿರ್ಬೋದು, ಯಾವುದನ್ನು ಕೂಡ ಸರ್ಕಾರಿ ಗೊಬ್ಬರಗಳನ್ನ ತಗೊಂಬಂದು ಹಾಕಿ ಬೆಳೆಸೋದ್ರಿಂದ ಏನಾಗುತ್ತೆ ಅಂದರೆ ಈಗ ಚೆನ್ನಾಗಿ ಬೆಳೀತದೆ, ಆದರೆ ಮುಂದೆ ಬಂದ್ಬಿಟ್ಟು ನಿಮಗೆ ಇವಾಗ ಚೆನ್ನಾಗಿ ಬೆಳೆದ್ರೂ ಕೂಡ ಮುಂದೆ ನಿಮಗೆ ತೊಂದರೆ ಆಗುತ್ತೆ. ಆವಾಗ ನಿಮಗೆ ರೋಗ ನಿರೋಧಕ ಶಕ್ತಿ ಇರೋದಿಲ್ಲ, ಸುಮ್ಮನೆ ಬೆಳೀತಾ ಹೋಗುತ್ತೆ ಹೊರತಾಗಿ ನಿಮಗೆ ಯಾವುದೇ ರೋಗನ ತಡ್ಕೊಳೋಂಥ ಶಕ್ತಿ ಆ ಗಿಡಕ್ಕೆ ಇರೋದಿಲ್ಲ. ಇವಾಗ್ಲಿಂದನೇ ರೋ ರೆಸಿಸ್ಟೆಂಟ್ ಲೆವೆಲ್ ಬರಬೇಕು ಅಂತ ಹೇಳಿದ್ರೆ ನೀವು ಸಾವಯವದಲ್ಲೇ ಬೆಳೆಯೋದ್ರಿಂದ ನಿಮಗೆ ಒಳ್ಳೇದಾಗುತ್ತೆ. ಇನ್ನು ಮುಂದೆ ನಾನು ಅಡಿಕೆ ಗಿಡಕ್ಕೆ ಆಗುವಂಥ ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೋತ್ಸಾಹ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮಸ್ಕಾರ.